ಬಸವರಾಜ್ ಹೇಳುವಂಥದ್ದು.
ಕೆಲವರ ಮಾತುಗಳು ಕೆಲವ್ರಿಗೆ ಒಪ್ಪುತ್ತೆ, ಕೆಲವ್ರಿಗೆ ಒಪ್ಪಲ್ಲ. ಅದು ಅವರವರ ವೈಯಕ್ತಿಕ. ಡಿ ಕೆ ಶಿವಕುಮಾರ್ ಅವರು ಆರ್ ಎಸ್ ಎಸ್ ಗೀತೆ ಹಾಡಿರೋದು ಅವರ ವೈಯಕ್ತಿಕ. ಅದನ್ನು ಒಪ್ಪದೇ ಅವರ ಅವ್ರ ಬಗ್ಗೆ ಟೀಕೆ ಮಾಡೋದು ಅವ್ರ ವೈಯಕ್ತಿಕ. ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಒಬ್ಬೊಬ್ಬರು ಅವರವರ ಭಾವನೆಗಳನ್ನು, ಅವರವರ ನಿಲುವುಗಳನ್ನು ವ್ಯಕ್ತಪಡಿಸೋದಕ್ಕೆ ಸರ್ವ ಸ್ವತಂತ್ರರಿದ್ದಾರೆ. ಆದ್ದರಿಂದ ಟೀಕೆನ ಯಾಕೆ ಮಾಡ್ತಾಯಿದ್ದಾರೆ ಅಂತಲೂ ಕೇಳಲ್ಲ, ಅವ್ರು ಯಾಕೆ ಆರ್ ಎಸ್ ಎಸ್ ಗೀತೆ ಆಡಿದ್ರು ಅಂತ ಕೇಳಲ್ಲ. ಅವರವರ ಸ್ವತಂತ್ರ.
ಅಲ್ಲ, ರಾಜಣ್ಣ ರಾಜಣ್ಣ ವ್ಯಂಗ್ಯ
ಈಗ ಅವರು ಕೂಡ ಕ್ಷಮೆ ಕೇ- ಕ್ಷಮೆ ಕೇಳಿದ್ರ?
ರಾಜಣ್ಣ ಸೇರಿದಂತೆ ಹರಿಪ್ರ ಹರಿಪ್ರಸಾದ್ ಕೂಡ
ರಾಜಣ್ಣ ವ್ಯಂಗ್ಯ ಮಾಡ್ತಾರೆ, ಹರಿಪ್ರಸಾದ್ ಕ್ಷಮೆ ಯಾಚಿಸಬೇಕು ಅಂತ ಹೇಳ್ತಾರೆ ಸರ್.
ಹೇಳ್ದಲ್ಲ, ಈಗ ಅವರಿಬ್ಬರು ಯಾಕೆ ಡಿ ಕೆ ಅವ್ರ ಮೇಲೆ ಕೇಳ್ತಾ ಇದ್ದಾರೆ ಅಂತಲೂ ಕೇಳಲ್ಲ. ಈಗ ಡಿ ಕೆ ಅವರು ಚಿಕ್ಕ ಹುಡುಗನಲ್ಲಿ ಅದು ಏನಕ್ಕೆ ಬಂತು, ಆ ವಿಚಾರ ಏನಕ್ಕೆ ಬಂತು? ನೀವು ಹಿಂದೂ ವಿರೋಧಿಗಳು, ನಾವೆಲ್ಲ ಇದು ಅಂತ ಬಿ ಜೆ ಪಿಯವರು ಎತ್ತಿದಾಗ ನಮಗೂ ಆರ್ ಎಸ್ ಎಸ್ ಬಗ್ಗೆ ಗೌರವ ಇದೆ, ಆರ್ ಎಸ್ ಎಸ್ ಗೊತ್ತು ಅಂತ ಇವರು ಹೇಳಿದ್ರೆ ಹೊರತು ಏನು ಸುಖ ಸುಮ್ಮನೆ ಹೇಳಿದಲ್ಲ. ಸಣ್ಣ ವಯಸ್ಸಿನಲ್ಲಿ ಈಗ ನಾವು ಕೂಡ ನಮ್ಮ ಮನೆ ಹತ್ರ ಆರ್ ಎಸ್ ಎಸ್ ಶಾಖೆಯಲ್ಲಿ ಹೋಗಿ ಕಬಡ್ಡಿ ಆಡ್ತಾಯಿದ್ವಿ, ರಾಖಿ ಹಬ್ಬದಲ್ಲಿ ರಾ ಫ್ರೆಂಡ್ಶಿಪ್ ಹಬ್ಬದಲ್ಲಿ ಕಟ್ತಾಯಿದ್ವಿ. ಹಂಗಂತ ನಾವು ಆರ್ ಎಸ್ ಎಸ್ನ ಎಲ್ಲ ತತ್ವ ಸಿದ್ಧಾಂತಗಳನ್ನ ಒಪ್ಕೊಂಬಿಡ್ತೀವಿ ಅಂತಲ್ಲ. ಸಣ್ಣ ಅವರು ನಾನು ಸಣ್ಣ ವಯಸ್ಸಲ್ಲಿದ್ದಾಗ ಹೋಗ್ತಾ ಇದೆ ಅಂತ ಹೇಳಿದ್ರು, ಅದರಲ್ಲಿ ತಪ್ಪೇನಿದೆ?
K P C K P C C ಅಧ್ಯಕ್ಷರಾಗಿ ಹೇಳಿರೋದು ತಪ್ಪು ಅಂತ ಹೇಳಿದ್ರು ಸರ್.
ಅಲ್ಲ, ಬ್ಯಾನ್ ಮಾಡಬೇಕು ಅನ್ನೋದು ಒಂದು ಚರ್ಚೆ.
ಅವರು ಮಾ ವಿಧಾನಸಭೆ ಒಳಗಡೆ ಉಪಮುಖ್ಯಮಂತ್ರಿಯಾಗಿ ಹೇಳಿದ್ದಾರೆ.
ಈಗ ಅವರೇ ಕ್ಷಮೆ ಕೇಳಿದ್ರೆ?
ಅಲ್ಲ, ಮೂರ್ ಸತಿ ಬ್ಯಾನ್ ಆಗಿದ್ದಂಥದ್ದು ಆ ಒಂದು ಸಂಘಟನೆಗಳು ಹೇಳುವಂಥದ್ದು, ಆ ನಿಮ್ಮ ಕಾಂಗ್ರೆಸ್ ನಾಯಕರು ವಿರೋಧ ಮಾಡ್ತಾರಂದ್ರೆ ಯಾಕೆ?
ಅದೇ ಈಗ ಡಿ ಕೆ ಅವರು ಆರ್ ಎಸ್ ಎಸ್ ಗೀತೆ ಹಾಡಿರೋದು ಅವರ ವಾಕ್ ಸ್ವಾತಂತ್ರ್ಯ, ಅದನ್ನು ವಿರೋಧ ಮಾಡ್ತಾರೋರು ಅವ್ರ ವಾಕ್ ಸ್ವಾತಂತ್ರ್ಯ. ಇದು ಯಾಕೆ ನಾವು ನೀವು ಯಾಕೆ ತಲೆ ಕೆಡಿಸ್ಕೋಬೇಕು?
ಅಲ್ಲ, ಇದು ಪಕ್ಷಕ್ಕೆ ಆ ನಾಯಕರು ಹೇಳಿಕೆಗಳಿಗೆ ತೊಂದರೆ ಆಗಲ್ವಾ ಸರ್? ಯಾಕೆಂದ್ರೆ ಹರಿಪ್ರಸಾದ್ ಮತ್ತು ರಾಜಣ್ಣ ಅವರ ಹೇಳಿಕೆ.
ಈಗ ನಾನು ಹೇಳಿದ್ನಲ್ಲ, ಅವರವರ ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಇವ್ರು ಇವ್ರ ಭಾವನೆ ವ್ಯಕ್ತಪಡಿಸಿದ್ದಾರೆ, ಅವ್ರ ಭಾವನೆ ವ್ಯಕ್ತಪಡಿಸಿದ್ದಾರೆ. ಪಕ್ಷದ ಆಂತರಿಕ ಸಂವಿಧಾನ ಇದೆ, ಸ್ವಾತಂತ್ರ್ಯ ಇದೆ, ಅಲ್ಲಿ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾರೆ.
ಸರ್, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರದ ಕೇಸ್ನ ಎನ್ I ಕೊಡಬೇಕು ಅಂತ.